ನೋಡು, ಈ ಸಲ ನಿಮ್ ಇಬ್ರಿಗೆ ಬಾರ್ಸೆ ಬಿಡ್ತೀನಿ ಮಗ. ನಿಮಗ ಒಂದೇ ಅಪ್ಪನ್ ಬೆನ್ ಹತ್ತಿರ ತಿಳ್ಕೊ. ಯಾಕಂದ್ರೆ ನಿಮ್ಮ ಅಪ್ಪ ಕುಡ್ಕೊ ತಿರ್ಗಾಡ್ತಾನ, ನೀವು ಅವ್ರ ಕೂಡ ತಿರ್ಗಾಡ್ಕೊತ ಹೋಗು. ಅಂತ ಮನೆಗಾರ ಕೊಟ್ಟ ನಮ್ಮ ಅಪ್ಪ ಅಂತ ಮನೆಗೆ ಎಲ್ಲಿ ವಜ್ಜ ಕೂತಿದೆ ಯಾರಕ್ಕೂನ. ಬಾವ ಹಳ ಬಾವ ಕೊಟ್ಟ ಕೂತ ನಾನು ಹೊಳ್ ತವ್ರ ಮನಿ ಬರಂಗ್ ಮಾಡ್ದ. ಯಾಪ?
ಯಪ್ಪ, ನನ್ನ ಮಗಳು ಬಂದಂಗ ಕಾಣ್ತದ, ಒದರ್ಲಕತ್ತ ರೋಪ. ನನ್ನ ಮಗಳು ಬಂದ.
ಯಪ್ಪ ಯಪ್ಪ, ನಿನ್ ನೋಡ್ ಹೊರಗ್ ಬಾ, ನೀ ಸದ್ ಹೊರಗ್ ಬಾ. ನಮ್ಮ ಅವ್ಗಿಟ್ ಕಳ್ಕೊಂಡ್ ಕೂತಿದಿ, ನನ್ಗ ಅಂತದ ಹರ್ದಿದಿ, ಬಾ ಹೊರಗ.
ಏಯ್, ನಿನ್ನವನ ಮೊನ್ನೆನೇ ಬಂದ್ ಹೋಗಿದ್ದಿ, ಸಾಕ್ ಸಾಕೆ ಮತ್ತೆ ಮಾಮ ಕರ್ಕೊಂಡ್ ಬಂದಿದೆ.
ನಿನ್ ಸಂಸಾರ ಕಾವೈದು ಬೆಂಕಿ ಹಚ್ಚು. ನನ್ ಸಂಸಾರ ನೀರಾಗಿ ಹರ್ಕೊಂಡ್ ಹೊಂಟದಲ್ಲಿ ಎಂತದಕ್ಕಾರ ಕೊಟ್ಟು ಕೂತಿಯಪ್ಪ ನೀ. ನಮ್ಮ ಅವ್ವ ಹಿಂಗೆ ಮಾಡಿ ಒಯ್ದು ಗೋರಾಗಿಟ್ಟಿದಿ. ನನ್ಗ ಸುದಕ್ ಅಂತ ಬರ್ ನೋಡ್ರಿ, ಮಕ್ಕಳು ಸುದಕ್ ಹೆಂಗ್ ನಿಂತಾವ್ ನೋಡಿಲಿ.
ಏ, ಕೊಟ್ಟನ ಕೊಟ್ಟನ ಅಂತ ಯಾಕೆ ಹೊಯ್ಕೋತ ನನ್ನ ಮುಂದೆ ಬರ್ಲಕತ್ತಿದ್ದಿ? ಕೊಟ್ಟಾಕಿ ನಿಮ್ಮವ್ವ. ಬೇಕಂದ್ರ ಅಲ್ಲಿ ಗೋರಿ ಮೇಲೆ ಗೋರಾಗ ಹೋಗ್ಕೊತ ಗೋರಿ ಮೇಲೆ ಹೊಯ್ಕೊ ಹೋಗು. ಏತ ನನ್
ಯಪ್ಪ, ನಾ ಗೋರಿ ಮೇಲೆ ಹೊಯ್ಕೊಳಕ ಆಕೆ ಸತ್ತ ಆಕಿ ಮೇಲೆ ಹೊಯ್ಕೊಂಡ್ ಬಿ ಕೆಲ್ಸಲ್ಲ. ನೀ ಇದ್ದಲ್ಲ, ನಿನ್ ಮೇಲೆ ಹೊಯ್ಕೋತೀನಿ ನಾ ಈಗ.
ಈ ಹೊಯ್ಕೊಂಡ್ ಹೊಯ್ಕೊಂಡ್ ನನ್ಗ ಕೊಲ್ಲಿಬೇಕಂತ ಮಾಡಿದೆ ನೀ?
ನೋಡಪ್ಪ, ಹಕ್ಕಿ ಸಾಯೋದಿ ನೀ ಸಾಯೋದಿತ್ತು, ನೀ ಒಳ್ಳೆ ಬೋಲಾಗಿದೆ, ನಿಂದೆ ಗುಣ, ನೀನ್ ಹಳೆ ಕಲ್ತಿದ್ದು ಸಾಕಾಗ್ಯದ. ನೀ ಸತ್ಬಾಕ್ ಇನ್ನ ಈ ಮನ್ಯಾಗಾರ ನಾರು ಮಾಡ್ಕೊಂಡ್ ಉಣ್ತೀನಿ ಎರಡು ನನ್ ಮಕ್ಳು ತೊಂದು. ಬರ್ಪ.
ಏನಪ್ಪ, ಹಣವಂತ ಕೊಡ್ತೈತೇನ ಗುಣವಂತ ಕೊಡ್ತೈತಿ ನೀ ಕುಡ್ಕ ಚಾಟ ಕೊಟ್ ನಾ ಏನ್ ಹಣೆ ಬರ್ದ ಸಿಕ್ಬಿಟ್ನಪ್ಪ.
ಚಂಪಾಕಲಿ, ಏ ಚಂಪಾಕಲಿ, ಅವ ಬಂದ ಬಂದ. ಎರಡೆರಡು ದಿನಕ್ಕೊಮ್ಮೆ ಜಗಳಾಡಿ ಬರ್ತಾಳ. ನೀ ಮನೆ ತಂದು ಕೂರ್ಸೋತಿ, ನಾನ್ ಶಂಕ ಹೊಡಿಲಿ ಆಳಿ ಶಂಕ. ಎಂತವ್ರ ಗಂಟು ಬಿದ್ರಪ್ಪ ನನ್ಗ. ಶಂಪು, ಏ ಚಂಪು ಬಂದ, ಬರ್ತೀನಿ, ಬದ್ಲಾತೀನಿ. ಚಂಪಕ್ಕ ಬಂದ, ಚಂಪು ಹಡಿ ನಾಯಿ ಸಹ ಬ್ಯಾಸರ ಆಗ್ಬಿಟ್ಟನ.
ಬಂದು ನೋಡು ಯಪ್ಪ, ಬಂದು ನೋಡು ಯಪ್ಪ, ಹಂದಿ ಮೇಲೆ ಬೀಳಕತ್ತಾನೆ ಯಪ್ಪ. ನನ್ಗೆ ನೋಡಿದ್ ಕಲ್ ನೋಡಲ್ಲ, ಹಳೆ ನೋಡಲ್ ನೋಡಲ್ ಯಪ್ಪ, ರಾಡ್ಯಾಗ ಬೀಳ್ಕೋತ ಹೇಳ್ಕೋತ ಹೊಂಟನ. ದಿನ ನಮ್ ಸಾಕ್ ಸಾಕಾಗ್ಯದ ನೋಡಪ್ಪ ಅಂತ ಮನೆ ಕೊಟ್ಟು ಕೂತಿದಿ.
ಏ ಚಂಪು ಹೇ, ಬಂದ, ನಾನು ಬಂದ ಬಂದ ಬಂದ.
ಯಪ್ಪ ಬತ್ತಪ್ಪ, ಅದು ಬೀದಿನಾಗ ಏನು ಮಿಂಟ್ರಿ ಕುಡ್ದಾನೋ ಕಂಟ್ರಿ ಕುಡ್ದಾನೋ ಹಾವರ್ಸ್ ಕೊಡ್ತೀನಿ ಹಣಗಾಡ್ಕೋತ ಬಂದಪ್ಪ. ಸಾಕ್ ಸಾಕೈತಿ ನಿಮ್ ಕಾಲಾಗ.
ಹಿಂಗೆ ನೋಡಪ್ಪ.
ಹಿಂಗೆ ಯಾರು ಏನಾರ ಗತಿ ಕಾಣಿಸ್ಬೇಕು ತಂಗಿ, ಹಿಂಗಾರ ಬಗ್ಗೆ ಇರಂಗಿಲ್ಲ ಬಾ.
ಮೊನ್ನೆಕ ಅಬ್ಬಯಪ್ಪ ಆ ನೆರ್ಮನ್ ಮನ್ಯಾಗ ಹೋಗಿ ಹೋಗ್ತಾನ, ಅವ್ರ ನಾಯಿ ಬಡ್ದಂಗ್ ಬಡ್ದ್ ಬಿಟ್ರ ಅವನ.
ಹಿಂಗಾದ್ರೆ ಎಲ್ಲರೂ ಬಡೇರಿ ಅವ ಆದಿತ್ಯ ಹೋದ್ರೆ ಯಾರು ಬಿಡ್ತಾರ?
ನಾ ಹೊಟ್ಟೆ ಹೋಗಲ್ಲ ನೋಡಪ್ಪ, ಎಲ್ಲಿ ಬಿ ನಾಯಕ್ ಹೋಯ್ನಿ ಕರೆ, ನಾವನ್ ಬಲಕ್ ಹೋಗೋದಾಗಲ್ಲ ನಡೆಯೋದಾಗಲ್ಲ.
ರಾಮದೇವ್ ಅಂದ್ರೆ ನಾವೇ ಬಿಡ್ತೇವನು?
ಬೇಕಾದ್ರೆ ನೀನು ಇಲ್ಲೇ ಸತ್ ಬಿಡು ಕರೆ, ಆ ಮನಿ ನನ್ನ ಹೆಸರ ಮೇಲೆ ಹಾಕಿ ಸಾಯ್ಕರೆ, ನಾ ಇಲ್ಲೇ ಇರ್ತೀನಿ, ನಾ ಹೋಗಲ್ಲ ನೋಡಪ್ಪ.
ಏ ಚಂಪು, ನಾ ಎಲ್ಲ ಬಂದಿನಿ.
ಬರ್ಲಿ ಬರ್ಲಿ ತಂಗಿ, ಇವತ್ತ ಸಾಕ್ ಸಾಕಾಗ ಕಾಲಾಗ ಅವನ್ ದಾರ ಆಗಲ್ಲ ನನ್ನ ಸುಸ್ತ ದಾದನ ಅಂತ
ಚಂಪಾಕಲಿ, ಚಂಪಾ,
ಯಪ್ಪ, ಬಿದ್ದೇ ಬಿಟ್ ನೋಡಪ್ಪ ಅಲ್ಲಿ.
ನಾದಿಸ್ಬಿಡು ನಾವು ನೋಡಿ ಬೀಳಿ ಬಿದ್ದು ಸಾಯ್ಲಿ.
ಚಂಪು.
ಇವನು ಒಮ್ಮನ್ ದಂಡಿಗೆ ಕಾಣಿಸ್ಬಿಡು ತಂಗಿ, ನಡಿ ಬಾ. ಸಾಕಾಗ ನಮ್ ಕಾಲಾಗ.
ಯಾವ ಮಗ ಒದ್ದವ?
ಅಲ್ಲೆಲ್ಲಿ ಹಾದಿ ಮೇಲೆ ಹೋತ್ಯಪ್ಪ.
ಯಾವ ಒದ್ದ ಮಗ? ಮಗ ಒದ್ದವ? ಯಾವ ತಿಂಡಿದ್ರ ಬರ್ರಿ ಸಡ್ಡೋರ್ ನಮಗ ನಿಮ್ಗ. ಚಂಪು ಚಂಪು ಏ ಚಂಪು ಚಂಪು
ನೋಡು, ಅಲ್ಲಿ ದೇವ್ರ ಮುಂದ್ ದಡವತ್ ಹಾಕಲ್ಲ, ಹ್ಯಾಂಗ ಹಾಕಕತ್ತಾನ ಅಪ್ಪ ಇವ, ಹ್ಯಾಂಗ್ ಮಾಡೋದಪ್ಪ?
ಚಂಪು ಕೈ ಹಿಡಿ.
ಏ ಮಗನ, ನಿನ್ನ ಸಲಿಂದ ಹತ್ತು ಹೋಗಿ ಅರಿವ ಕೂತಿ ಮಣ ನಾನು ಮಾವನ ಮಣ ಗಿಡಬೇಕೈತಿ ಆ ಮಗನ. ನಿಂದರೆ ಅಲ್ಲಿ ನಂದರೆ ನಡಿ ಮಗನ, ಹೋಗುನಿ ಸದ್ದಾದನಂತ. ಹಿಂಗಾರ ಹಂಗಿನಂಗಿಲ್ಲ ಮಗನ ನೀ.
ಮಾಮ ದಾರು ಕುಡುದು ನೀ ಮಾತಾಡ್ತೀಯ?
ಮಾಮ ಮಗನ, ಮತ್ತೆ ನಾನು ಇದು ಮಣ್ಣಾಗಿಟ್ಟಿ ಮಗನ, ಹತ್ತಿನ ಹೋಗ್ಬೇಕು ನಾನು ನನ್ನ ಮಗಳ
ಹಾ
ಏ ಬಾವ, ಏ ಬಾವ, ಬಾವ, ಇಲ್ಲಾದ್ರೂ ನನ್ ಬೆನ್ ಬಿಟ್ಟಿಲ್ಲಲ್ಲ ಬಾವ, ಹಳ ಬಾವ.
ಬೀದಿ ಪಾಲು ಮಾಡಿದೆ ಮಗನ.
ನೀವು ಹಾವಲ್ಲಿ ನಾ ಬರೋನೆ, ಹಾವಲ್ಲಿ ನಾ ಬರೋನೆ, ನೀ ನನ್ನ ಹೇಳ್ತಿ.
ಯಪ್ಪ ಯಪ್ಪ, ಹಾ ಇವ ಯಪ್ಪ ಅರ್ಬಿ ನೋಡ, ಇವ ಅರ್ಬಿ ಎಲ್ಲಿ ಯಪ್ಪ? ಸಾತು ಗೋರಿ ಮೇಲೆ ಅರ್ಬಿ ಗೋಯ ಮಾಡ್ಕೊಂಡ್ ಬಂದಾನ ಯಪ್ಪ ಇವ.
ಅರ್ಬಿ ಇದ್ದಿದ್ದಿಲ್ಲ, ಏನ್ ಮಾಡಿಲ್ಲ? ಹಿಡಿ, ಕೈ ಹಿಡಿ, ಹೇಳ್ತೀನಿ ಹಿಡಿ, ಕೈ ಹಿಡಿ.
ಹಿಡ್ದೆ
ನೀ ಏನ ಹಿಡಿಯೋ ಮಾವ ಮಾವ
ಏ ಏ, ನಿನ್ನ ಹಿಡದ ನೀನ್ ಮುಟ್ಟಿದಿಲ್ಲ ಮಗ, ನಿನ್ನ ಮೆತ್ತಿಗೆ ಮಾಡ್ಸೋದು.
ಹಂಗ ಮಾಡಬೇಡ ಮಾವ.
ಇವ ಹಿಂಗಂತ್ರ ಮಾಡಂಗಿಲ್ಲಪ್ಪ. ಕೀಲಿ ಹಾಕ್ತೀನಿ, ಆ ದಾದನ್ ಬಲ್ಲಕ್ ಹೋದ್ರೆ ಮಣಿತನ, ಅಲ್ಲೇ ಹೋಗಂತಡಿ.
ನಡಿ ತಂಗಿ, ಅಲ್ಲಿಗೆ ಹೋಗು ನೀವು ಇಲ್ಲಾರ ಮೇಲೆ ಹಣೆ.
ಏನ ಇಲ್ಲ ಕೊಡೋರ್ದು, ನೀವು ಹೋಗಿ ಬರ್ರಿ.
ನಡಿಯಪ್ಪ, ಇದು ನೋಡು, ಇದು ಬೀದಿ ನಾ ಇದ್ದಂಗ ಹ್ಯಾಂಗ್ ಒದ್ದಾಡ್ತಾವ ನೋಡು. ನಡಿ ಹೋಗಮ್ ನಡಿ ನಾನು.
ಹೋಗ್ರಿ,
ಹೋಗೇ ಬಿಡು.
ಏ ಬರ್ರಪ್ಪ ಬರ್ರಿ.
ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ. ನಮ್ಮ ಮಾವನ ಮನೆ ಐತಿ, ನಾ ಇಲ್ಲ ಕೂರೋ ಇಲ್ಲ.
ಇಲ್ಲಿ ಇಲ್ಲೇ
ಏ ಹಂಗ ಹೊಡಿಬೇಡ ಮಂದ್ಯಾಗ, ಮಂದ್ಯಾಗ ಹೊಡಿತಾವನೆ. ಹೋಗ.
ಯಪ್ಪ, ಈ ಸಲ ದಾದನ್ ಬಲ್ಲಿ ಹೋದಲ್ಲ, ಒಂದರ ಎರಡು ಮಾಡಬೇಕು ನೋಡು. ನನಗ ಈ ಸಂಸಾರ ಸಾಕ್ ಸಾಕಾಗೈತಿ, ಅವನ್ ಬಲ್ಲಿ ಇರಕ್ ಆಗಲ್ಲ ನನ್ ಕೈಲಿ.
ಯವ್ವ, ನಿನಗಿಂತ ಹೆಚ್ಚು ನನಗೂ ಸಾಕಾಗ್ಯದ. ಯಾರ ಒಂದ್ ಮಾಡೇ ಬಿಡು, ಅವ್ನು ಒಮ್ಮೆ ತೇಸೇ ಬಿಡು, ನಡಿಯ ಹೋಗೋಣ.
ಹಾ.
ಎಲ್ಲ ನಾವನ್ ಮನೆ ಹೋಗ್ತೀರಿ? ಹೋಗ್ರಿ, ನಾನು ಬರ್ತೇನೆ. ಏ ಚಂಪಾಕಲಿ.
ದಾದಾರ, ಏನ್ ನ್ಯಾಯ ಗಿರಾಕಿ ಯಾವ ಬರಲ್ಲಾಗ್ಯಾವಲ್ರಿ?
ಹಾ ಹೇಳಪ್ಪ.
ಏನ್
ಯಾವುದು ನಾನು ಅದೇ ವಿಚಾರ ಮಾಡತ್ತೀನಿ. ಅವನ ಹಣ 8-10 ದಿನ ಆಯ್ತು.
ಏನ್ ನ್ಯಾಯ ಬರಬರ್ ಹೇಳತ್ರಿ ಏನ್ ಇಲ್ಲ? ಹ್ಯಾಂಗ ಇದು?
ನ್ಯಾಯ ಮಗನ ಹಸಿ ಒಳಗೆ ಹಳ್ಳಿಟ್ಟಂಗ ಹೇಳ್ತೀನಿ.
ಹಾ ರೀ.
ನ್ಯಾಯ ಹೇಳಿದ್ರ ಹಸಿ ಒಳಗೆ ಹಳ್ಳಿಟ್ಟಂಗ ಆಗ್ಬೇಕು.
ಇಲ್ಲಿ ಇಲ್ಲ ಬರಬ್ಬರ ಒಂದ್ ವಾರ ಆಯ್ತು, ಒಂದ್ ನ್ಯಾಯ ಬಂದಿಲ್ಲ. ಇಲ್ಲಿ ದಿನಾ ಬರ್ತೀವಿ ನ್ಯಾಯ.
ಏಯ್ ತಡಿಯಲಿ, ಪತ್ರ ಗಿರೇಕಿ.
ನಮಸ್ಕಾರ ದಾದಾ.
ಬರ್ರಪ್ಪ ಬರ್ರಿ, ನಮಸ್ಕಾರ, ಬರ್ರಿ ಕುಂಡ್ರು ಬರ್ರಿ.
ಏನ್ ಮಾಡುದ್ರಿ ಗೌಡ್ರ, ಮಗಳು ಹಬ್ಬಕ್ ಬಂದ ಮೊಮ್ಮಕ್ಕ ಕೊಂಡತ್ ನಾ ಮಾಡೇನ್ರಿ. ದೀಪಾವಳಿ ಹಬ್ಬ ರೀ ಅದು.
ಹಾ ಕುಂಡ್ರು ಕುಂಡ್ರು ಕುಂತು ಮಾತಾಡು.
ದೀಪಾವಳಿ ಹಬ್ಬಕ್ ಬಂದಿಲ್ರಿ, ದಿವಾಳಿ ಹಬ್ಬಸ್ಕೊಂಡ್ ಬಂದ್ ಬಿಟ್ಟಾಡ್ರಿ.
ಹಾ
ಅವ್ ಕುಡ್ಕ ಸುಳ್ಳು ಮಗ ಒಟ್ಟು ಏನ್ ಹೇಳಿದ್ರು ಕೇಳ ಹೇಳ, ನ್ಯಾಯ ಸುದ್ದಿ ಮಾಡ್ಬೇಡ್ರಿ ಮಗಳು.
ಹೌದಾ?
ಹ್ಞೂನ್ರಿ, ಬಂದ ಮೊಮ್ಮಕ್ಕ ಬಂದವನು.
ಏನ್ ಜಗಳಾಡಿ ಬಂದಾಳ ಹಿಂದ ಬಾ.
ಹ್ಞೂ ರೀ ಬಾಬಾ, ಬರೀ ಕುಡಿತಾನ್ರಿ, ಸಿಕ್ಕಲ್ಲ ಒದ್ದಾಡ್ತಾನ್ರಿ. ನಮ್ ಕೈಲಿ ಅವ್ರ ಕೈಲಿ ಇರೋದಾಗಲ್ಲ ನೋಡ್ರಿ. ನೀವ್ ಅಂದ್ರ ಎರಡ್ ಮಾಡೇಬೇಕ್ರಿ ಇಲ್ಲಿಕಂದ್ರ ಇಲ್ಲಿ ಈಗ ನಿಮ್ ನಂಬ್ಕೊಂಡ್ ಬಂದಿವ್ರಿ ಗೌಡ್ರ.
ಇವು ಎರಡು ಹುಡುಗರು ನಿನ್ನವೇನು?
ಹ್ಞೂ ರೀ, ಅದು ನನ್ನ ನೋಡ್ರಿ ಅದು.
ಮೊಮ್ಮಕ್ಕಳ ನೋಡ್ರಿ.
ಮತ್ತೆ ಇವ್ ಸಾಲಿಗೆ ಬಿಲಿಗೆ ಹಾಕಿದಿಲ್ಲ?
ಏನ್ ಸಾಲಿಗ್ ಹಾಕ್ತಿರಿ? ತಿನ್ನಕ್ ಕೂಳಿಲ್ರಿ ಮನ್ಯಾಗ.
ಹಾ
ಚಂತನ್ ದುಡಿತಾನ, ಕುಡಿತಾನ, ಹೋಗಿ ಗಟ್ರ ದಂಡ್ಯಾಗ ಮಕ್ಕೋತಾನ.
ಹಾ, ಎಲ್ಲ ಭೋಸಡಿ ಮಗ
ಏನ್ ಸಾಲಿ ಕಲ್ಸದ್ ಹೇಳ್ರಿ? ಹಿಂದೆ ಬರ್ತಾನನ್ರಿ, ಹೊಂಟನೇನ್ ಮಾಡನ್ ಯಾರಕ್ಕೂನ್ರಿ.
ಆಲೆ ಅವನು ಹೊಂಟಾನಲ್ಲ ಕರಿ ಸೀಟ ಟೀ ಶರ್ಟ್ ಹಾಕೊಂಡು
ಅವನೇ ನೋಡ್ರಿ ಗೌಡ್ರ, ಅವನೇ.
ಸಾಧು ಸಾಧು ಹೋಗ ದಾದಾ ಶಾಂಪು, ಏ ಶಾಂಪು, ಏ ಏ ಶಾಂಪು
ಬಂದ್ ನೋಡಿ ವರ ವರ ಬಂದ್ ನೋಡಿ, ಇಲ್ಲೇ ಬಂದ್ ನೋಡಿ.
ಶಾಂಪು,
ಬಂದ್ ಇವನೇನೋ ನಿಮ್ಮ ಬರ್ಲಿ ಬರ್ಲಿ ತಡಿ ಜರ, ಸುಮ್ಮ ಕುಂದ್ರಿ, ಬರೋವ್ರಿ ಮಾಡ್ತೇನೆ.
ಆ ಶಾಂಪು ಬಾಬಾರ
ಅದೇ ಅಲ್ರಿ ಅವ ಮನಿ ಪಳರಿ.
ಹಾ, ಇರ್ಲಿ ಇರ್ಲಿ ಬರ್ಲಿ.
ಬಾಬಾರ ಆ ಬಾಬಾರ,
ಏ ಏ ಸಾವ್ಕ ಸಾವ್ಕ, ಹೇಳು ಹೇಳು, ಏ ಹೇಳು ಹೇಳು ಹೇಳು
ನನ್ಗೆ ಉಸಿರು ಮಾಡ್ರಿ, ಏ ಅಪ್ಪ ಮಾಡ್ರಿ ಅಪ್ಪ.
ಹೇಳು ಹೇಳು. ಅಲ್ಲೋ ಏನಾಗ್ಯದು? ಆ
ಅಲ್ಲಿ ಅಲ್ಲಿ ನಿಂದು ಹೊಡ್ಕೊತ ಬಂದಾರ, ಇಲ್ಲಿ ಓಡ್ ಬಂದು ನಿಂಬಲ್ಲಿ ಕರೆ ಆಗ್ಲಿಕತ್ತಾರ್ರಿ ಅವ್ರು.
ಅಲ್ಲ, ಇದು ಏನದು ಬಿಸಿಬೇಗ ಏನ್ ತಂದೀವು?
ಏನ್ ಮಾಡ್ತೀರಿ, ಮೊನ್ನೆ ಮಕ್ಕೊಂಡಿದ ಅಲ್ಲಿ ಕುಡುದು ನಾ ಯಾರ್ ತಗೊಂಡ್ ಹೋಗ್ಯಾರು ಅರ್ಬಿನ ಒಯ್ದಾರ. ಮೊನ್ನೆ ಮಲ್ಯಾಗ ಮಣ್ಣು ಕುಡ್ಲಕ್ ಹೋಗಿದ, ಅವ್ನ ಅರ್ಬಿ ತಂದು ಗೋರಿ ಮ್ಯಾಗ ಹೋಗಿದಿರು. ಅದೇ ಅರ್ಬಿ ಹಾಕೊಂಡ್ ಬಂದು ನೋಡ್ಬೇಕಾ ಸುಳ್ಳು ಹೇಳಿದ್ರ.
ಏ
ಏ ತೆಗಿಯೋ ಕಡೆ.
ನಾಚಿಕೆ ಬರ್ತದಲ್ಲೋ ಬದ್ಮಾಸ್ ಸುಳಿ ಮಗನ ನಿನಗ. ಆ ಸತ್ ಹೇಳಿದ ಮ್ಯಾಗ ಅರಿಬಿ ಉಟ್ಕೊಂಡ್ ಬಂದಿನ ಅಂತ ಹೇಳ್ತಿ. ನಾಚಿಕೆ ಬರೀ ಎಲ್ಲಿ ಇಟ್ಟಿವಿ? ಈ ಕುಡುಕರ ಜೀವನನೇ ಇಟ್ಟೆ.
ಏನ್ ಅಲ್ಲಕ್ರಿ, ನಾವ್ ಅವ್ರ ಜೊತೆ ಹೋಗಲ್ಲ ನೋಡ್ರಿ.
ಅದೇ ಮಾಡ್ತೀರಲ್ಲ.
ತಡ್ರಿ, ನಾ ಹೇಳ್ತೀನಿ ಕೇಳು. ಒಬ್ಬೊಬ್ರು ಹೇಳ್ರಿ, ಒಬ್ಬೊಬ್ರು. ನೀ ಹೇಳಪ್ಪ ಯಜಮಾನ.
ನೋಡ್ರಿ, ಈಗ ನಿಮ್ ಕಣ್ಣು ಹಿಂಗ್ ಕಾಣ್ಲಕತ್ತ, ಮಗಳರೆಲ್ಲದ ಮೊಮ್ಮಕ್ಕಳಿಗೆ ಹಿಂಗದ, ನಿಮ್ ಕೈಯ ತಂದು ಕೊಟ್ಟಿಂತದ, ಎಲ್ಲಾರು ಹೇಳಿ ಸಾಕಾಗ್ಯದ. ನೀನೇನ್ ಮಾಡ್ತಿ ಮಾಡಿ, ಎರಡ್ರ ಒಂದ್ ಮಾಡ್ಬಿಡು.
ಠೀಕ್ ಅದ. ನೀ ಏನ್ ಹೇಳ್ತವ ಇದಕ್ಕ?
ನಮಗ್ ಸಟ್ ಅವ್ರ ಕೂಡ ನಡೋದಾಗಲ್ರಿ, ಅವ್ರ ಮನಿಗ್ ಹೋಗೋದಾಗಲ್ರಿ.
ಠೀಕ್ ಅದ.
ನಾವ್ ಸುಳ್ಳು ಹೇಳ್ದ್ರ ನಮ್ ಮಕ್ಳಿಗ್ ಕೇಳ್ರಿ, ಕೇಳ್ರಿ ನಮ್ ಮಗಳಿಗೆ ಕೇಳ್ರಿ, ನಾ ಸುಳ್ಳು ಹೇಳ್ದ್ರ
ಏನತ್ತವ?
ಮುತ್ತೆ ಮುತ್ತೆ, ನಮ್ ಪಪ್ಪ ಇಲ್ಲ ದಿನ ರಾತ್ರಿ ಹಗಲತ್ತು ಕುಡಿದು ಬರ್ತಾನ, ಕುಡಿದ್ ಬಂದು ಹರಾಜಿನ ಬೀಳ್ತಾನ.
ಹ್ಮ್ ಹ್ಮ್
ಸಾಲಿ ಫೀಸ್ ನಮ್ಮ ಅವ್ವನೇ ಕಟ್ತಾರ, ಬುಕ್ಕ ನಮ್ಮ ಅವ್ವನೇ ಕೊಡುತ್ತಾ.
ಹ್ಮ್
ದಿನ ಮುಂಜಾನೆ ಕುಡಿದು ಬಂದು ರಾತ್ರಿ ಬಂದು ನಮ್ಮ ಅವ್ವ ಹೊಡಿತಾರ ಮುತ್ತೆ.
ಹೊಡಿತಾನ?
ಹಾ ಮುತ್ತೆ.
ನೋಡ್ರಿ ಮಕ್ಳು ಸುಳ್ಳು ಹೇಳ್ತಾವ್ರಿ ಬಾಬಾ.
ನೋಡ್ರಿ,
ಇಲ್ರಿ, ಆಕಿ
ಹಾ ರೀ,
ನನ್ನ ಮಗಳ ಕರೀರಿ, ಮೊಮ್ಮಗಳ ಕರೆ ಹೇಳ್ರಿಪ್ಪ.
ಕಲ್ಸ್ಯಾಳ ಮಕ್ಕಳಿಗೆ.
ನೋಡ್ರಿ, ಆ ನಮ್ಮನೆ
ಅವ್ರ ಕಾಲಾಗ್ರಿ
ಆಯ್ತಾಯ್ತು, ಬರೋಬ್ರಿ ಆಯ್ತು.
ಹುಡುಗರು ನನಗೆ ಕೆಟ್ಟ ಕಣ್ಣ ನೀರು ಬರ್ಲಕತ್ತಪ್ಪ.
ಊಟ ಬಿಟ್ಟಾವ್ರಿ ಮಕ್ಕಳು.
ಆಯ್ತವ, ನೀ ಏನ್ ಚಿಂತೆ ಮಾಡ್ಬೇಡ, ನಾ ಎಲ್ಲ ಬರೋಬರಿ ಮಾಡ್ತೀನಿ.
ಹಾ,
ಇನ್ನ ಏನ್ ಹೇಳೋದದೇನು?
ಏನಿಲ್ರಿ, ಅವ್ರ ಬೈಲ ಕೇಳ್ರಿ, ಏನ್ ಹೇಳ್ತಾರ ಕೇಳ್ರಿ.
ಆಯ್ತು, ನೀವು ಒಂದ್ ಜರ ಸುಮ್ಮ ಕುಂದ್ರಿ. ಈ ನಿಂದಾಯ್ತು ನಿಂದಾಯ್ತು,
ಹಾ
ಹಾ,
ಈ ಸರ್ದಿ ಇವಂದು. ಏ ಹೇಳೋ,
ಮೊನ್ನೆ ರೊಕ್ಕ ತಂದು ಹುಡುಗರ್ ಫೀಸ್ ತುಂಬತ್ತೇಳಿ ಹೇಳೇನಿ.
ಕೊಟ್ಟಿದ್ಯಾ?
ಕೊಟ್ಟಿನ್ರಿ.
ಠೀಕ್ ಅದ.
ಕೊಟ್ರ ಏನ್ ಮಾಡ್ಯ, ಒಯ್ದೆಲ್ಲ ಮಾವನ ಮನೆ ಕೊಟ್ಟಳ್ರಿ.
ಠೀಕ್ ಅದ.
ಮತ್ತ ಹಿಂಗ್ ಮಾಡಿ ಬಂದ್ ಕುಂದಿರ್ತಾಳ. ಏನ್ ಹೇಳ್ಬೇಕು ಹೇಳ್ರ, ಕೊಟ್ಟುದೆಲ್ಲ ಇಲ್ಲೇ ಇಲ್ಲೇ ಅಂತಾಳ.
ಠೀಕ್ ಅದ.
ಹಾ
ಮುಂದೆ ಹೇಳು, ಮುಂದಿನ ಏನು ಒಟ್ಟು ಹೇಳು.
ನನ್ನ ಹೆಂಡತಿ ನನ್ ಕೂಡ ಕಳಿಸ್ರಿ.
ನೀ ಏನಂತ ಇದಕ್ಕ?
ನಾ ಸೆಟ್ ಆಗಲ್ಲ ಅಂತೇನ್ರಿ, ನನ್ ಕೈಯಲ್ಲಿ ನಡೋದಾಗಲ್ರಿ.
ಠೀಕ್ ಅದ, ಠೀಕ್ ಅದ. ಆಕಿ ಬರುದತ್ತಾಳ, ಇದಕ್ ನೀ ಏನತ್ತಿ?
ಹಂಗ್ ಮಾಡ್ಬೇಡ್ರಿ, ಕಳಿಸ್ರಿ. ನಾ ಕುಡಿದಲ್ರಿ ನಿಮ್ ಹ್ಯಾಂಗ ಬಿಟ್ ಬಿಟ್ಟ.
ಬಿಟ್ಟು ಬಿಡ್ತಿ ಭೀಮ್ಯಾ?
ಹ್ಞೂನ್ರಿ.
ಹಾ ದಾದಾ.
ಈ ಮಗ ದಿನ ಕುಡಿದು ಬರುದು ಒಂದೇ ತಪ್ಪ.
ಹೌದು, ಒಂದೇ ತಪ್ಪ.
ಒಂದು ಲೆಕ್ಕ ಇಡು ಮಗನ ಸರಿಯಾಗಿ.
ಒಂದ ಹಾ ಲೆಕ್ಕಲ್ಲಿ ಕಲ್ಲು ಹಾಕ್ಲತ್
ಕುಡಿದು ಬಂದು ಹೆಂಡತಿ ಹೊಡೆದು ಎರಡನೇ ತಪ್ಪ.
ತಪ್ಪ.
ಅಂದ್ರ
ಮಗನ ಪರಿಶೀಲನೆ ಮಾಡೋದು ಸಮ್ಮಕ್ಕೊಂದ್ರು ಹಲ್ಲ ನೆಲೆ ಇಟ್ಟುಕೊಂಡು.
ಗೌಡ್ರ, ಮಕ್ಕಳಿಗೆ ಅರ್ಬಿ ತರ್ತೀನಿ, ದುಡದ ಪಗಾರ ಹೆಂಡತಿ ಕಾಯಿ ಕೊಡ್ತೀನಿ. ಏನೇ ತಪ್ಪಾರ ಕೆಮ್ಮಸ್ರಿ ಗೌಡ್ರ, ನನ್ನ ಹೆಂಡತಿ ನನ್ ಕೂಡ ಕಳಿಸ್ರಿ. ಮಾಮ ನಿನ್ ಕೈಯಾರ ಮುಗಿಲ, ನೀ ಹಿಂಗ್ಯಾಗ ಮಾಡತ್ತು? ಆ ಹೇಳ ನೋಡ ಮಾಮ, ನಾ ಹೆಂಡತಿ ಇರ್ದಲ್ಲಪ್ಪ ನನಗ, ನಾ ಬಾಳ ಹೈರಾಣ ಹತ್ತೀನೋ ಮಾಮ.
ಮಗನ ನಿಷೇಧದ ಕಾಲ್ ಹಿಡಿತಿ, ದಾರು ಕುಡಿದ್ರ ಕುತ್ತಿಗೆ ಹೊಡ್ಲಿಕ್ಕೆ ಬರ್ತೀವಿ ಮಗನ. ನೋಡು ಕೂಸಿನ ಮಕ್ಕಳು ಮಕ್ಕ ಎಂತಿಂತ ಕೂಸದ ಮಗನ ಅದು ನೋಡಕ ಏನು ಮಗನ ನನ್ನ ಮಕ್ಕಳನ್ನೇ ಕಳ್ಸೋದು, ನನ್ನ ಮೊಮ್ಮಕ್ಕಳು ಕಳ್ಸೋದು ಏನು ಮಾಡ್ತಿ ಮಾಡು.
ಏ ಚಂಪಿ, ನನ್ ಮೋತಿ ನೋಡ, ಹಂಗ ಮಾಡ್ಬೇಡ ಮಾಮ, ನಿನ್ನೂ ಕೈ ಮುಗಿಲ, ಮುಗಿತೀನಿ ಕೈ ಆಯ್ತಾ?
ಏಯ್ ತಡಿ ನೋಡಪ್ಪ ಯಜಮಾನ, ಹಂಗಂದ್ರ ತಪ್ಪಾತದ. ಅವ ದಾರು ಕುಡಿದು ಬಿಡ್ತೀನತ್ತಾನ, ದುಡ್ಡು ತಂದು ನಿನ್ನ ಮಗಳ ಕೈಯಾಗ ರೊಕ್ಕ ಕೊಡ್ತಾನ. ಅಗದಿ ಮಕ್ಕಳಿಗೆ ಸಾಲಿ ಸಮುದಾಯ ನೋಡ್ಕೊಂಡು ಚಂದಾಗಿ ಜೀವನ ನೋಡ್ಕೊರಿ. ಬರೇ ಅವ್ನು ಕುಡಿತಾನ ಕುಡಿತಾನ ಒಂದೇ ಮಾಡಬೇಡ್ರಿ. ನೀನು ಥಟ್ಟದಲ್ಲಿ ತಗೊಂಡು ಕೀಸಿನ ಹಂಗೆ ಮಾತಾಡ್ತಾರ ಅಪ್ಪರಿ. ನಿನ್ನ ಮಕ್ಕಳ ಜೀವನ ನೋಡ್ತಿ ಇಲ್ಲ ನೀನು?
ಮಕ್ಕಳ ಜೀವನ ನೋಡೇ ಅಲ್ಲಿದ್ದೀನ್ರಿ ಗೌಡ್ರ.
ಮೊನ್ನೆ ಅಲ್ಲಿ ನಾ ಸಾಲ್ಯಾಗ ಹೋಗಿದ್ದ.
ಹಾ ರೀ.
ಸಾಲ್ಯಾಗ ಹೋದಾಕರ ಅಲ್ಲಿ ಫಂಕ್ಷನ್ ಇತ್ತು, ಕರ್ಸಿದ್ರು ಸರ್ಗಳು ನನಗ.
ಹಾ ರೀ.
ಅವ್ರ ಏನ್ ಹೇಳಿದ್ರು ಗೊತ್ತದೇನು? ಇವೇ ಎರಡು ಹುಡುಗರು ಫೋಟೋ ತೋರಿಸಿದ್ರ, ಅಲ್ಲಿ ಫೋಟೋ ಹಚ್ಚಾರ ಬ್ಯಾನರ್ ಮಾಡಿ.
ಏನ್ ಮತ್ರಿ?
ಸಾಲ್ಯಾಗೆ ಒಂದ್ ನಂಬರ್ ಬಂದಾವತ್ತ.
ಅದು ನೋಡ್ರಿ, ಒಟ್ಟೆ ಏನು ಲಕ್ಷಣ ಇಲ್ರಿ ಮಕ್ಕಳ ಕಡೆ.
ಅದಕ್ಕ ಅವನಿಗೆ ಹೇಳ್ತೀನಿ, ನಿನಗ ಹೇಳ್ತೀನಿ, ಮಕ್ಕಳು ನೀವು ಇಬ್ಬರು ಗಂಡ ಹೆಂಡತಿ ಕೂಡಿ ಮಕ್ಕಳ ಭವಿಷ್ಯ ಹಾಳು ಮಾಡಬೇಡ್ರಿ. ನಿಮ್ ಮಕ್ಳು ಗ್ಯಾರಂಟಿ ನೌಕರಿ ಹೋಗ್ತಾರ, ತಿಳಿತಾ? ಮಕ್ಕಳಿಂದ ಸುಖ ಆಗ್ತದ. ನೀವು ಒಂದ್ ಜರ ತಗ್ಗಿ ಬಗ್ಗೆ ತಾಳ್ಮೆ ಇಟ್ಕೋ.
ಆಯ್ತ್ರಿ ಗೌಡ.
ನಾನು ಅದೇ ಹೇಳತ್ತೀನ್ರಿ, ತಾಳ್ಮೆ ಇಟ್ಕೋತೇಳಿ
ತಾಳ್ಮೆನಿಂದ ಹೋಗುದು ಕಲಿ ನೀನು. ನೋಡು, ಏಯ್ ಮಗನ ಹೇಳ್ತೀನಿ, ಇನ್ನ ಮ್ಯಾಲ ಒಂದೇ ದಾರು ಕುಡ್ದಿ ಬಂದಿ ಅಂದ್ರ ನೀ ಒಂದು ಫೋನ್ ಮಾಡು ನನಗ.
ಹೇಳ್ರಿ.
ಏನ್ ತಂಗಿ, ನನಗೊಂದು ಫೋನ್ ಮಾಡು.
ಹಾ ಆಯ್ತು.
ದಾರು ಕುಡ್ದು ಬಂದೆ ಮಗನ, ಆಕಿನ ತಂದು ನಾನೇ ಇಟ್ಕೋತೀನಿ
ಆ
ಯಾಕ್ರಿ ಗೌಡ್ರ ಹಿಂಗ್ಯಾಕ್ರಿ?
ಮನ್ಯಾಗ.
ಹಾ
ಹಂಗಲ್ಲೇವ ನಾ ಹೇಳುದು, ಇವ್ ನಿಮ್ಮಪ್ಪ ನಾವು ಚಡಿ ದೋಸ್ತರು, ತಿಳಿತಾ?
ಹಾ
ಚಡ್ಡಿ ದೋಸ್ತರು ಅಣ್ತಂಬ್ರಾಗ ಬಂದೆವು ಅಂದ್ರೆ ನೀ ನನ್ನ ಮಗಳಲ್ಲ.
ಹೌದು. ಹಾ
ಅದಕ್ಕ ನನ್ನ ಮಗಳಿಗೆ ನಾ ಮಟ್ಕೊಂಡು ಮನ್ಯಾಗ ಇಟ್ಕೊಳಕ ಯಾ ಮಗನ ಅಂಜಿಕೆ?
ಇಲ್ಲ ಬರೋಬರ್ರಿ, ಬರೋಬರ್ರಿ.
ಹೌದಿಲ್ಲ? ನೀ ತಪ್ಪು ತಿಳ್ಕೊಬೇಡ ತಂಗಿ.
ಏ ಇಲ್ಲ ಇಲ್ರಿ, ಇಲ್ಲ ಇಲ್ಲ.
ನನಗೀಗ 60 ವರ್ಷ ವಯಸ್ಸ.
ಹೌದು.
ಅದನ್ನ ವಿಚಾರ ಮಾಡವನು ಅವನ ಹಣ.
ತಿಳಿತಿಲ್ಲ?
ಒಮ್ಮೆ ಬಂದು ಹ್ಯಾವಿ ರೋಡಿಗೆ ಹತ್ತಿ ಬಿಟ್ರಲ್ಲ.
ನೋಡು, ನಿನ್ ಹೆಂಡ್ತಿ ಬೇಕೋ ಬೇಡ?
ಬೇಕ್ರಿ.
ಹಾ, ಬೇಕಂದ್ರ ಮಗನ ನಾ ಹೇಳ್ದಂಗೆ ಕೇಳು.
ಕೇಳ್ತೀನ್ರಿ.
ಇನ್ನು ಒಟ್ಟ ದಾರು ಕುಡುದಿಲ್ಲ ನೋಡು. ನಾ ಏನ್ ಕಂಡೀಷನ್ ಹಾಕೀನಿ, ಹೌದಲ್ಲ?
ಹ್ಞೂನ್ರಿ.
ಆ ಕಂಡೀಷನ್ ತಕ್ಕಂತೆ ನೀನ್ ನಡಿಬೇಕು, ನೀವು ನಡಿಬೇಕು. ಯಾಕಂದ್ರ ನಮಗೂ ಟೈಮ್ ಇಲ್ಲ. ಇವ್ರು ಯಾವಾರ ಬಗೆಹರಿತು ಸೀದಾ ಏ ನಿನ್ ಮಗಳು ಅವನ ಜೋಡಿ ಕಳಿಸ್ಬಿಡು. ಹಾ, ಯಾಕಂದ್ರ ಅಲ್ಲಿ ಬೊಮ್ಮನಳ್ಳಿ ಮತ್ತೆ ಇಲ್ಲಿ ಯಾಕೆ ಬರೋರು ಫೋನ್ ಮಾಡ್ಯಾರ ನಾ ಈಗ, ಹೌದಾ?
ಆಯ್ತು ಗೌಡ್ರ.
ನೀವೆಲ್ಲ ಹೋರಿ, ನಿಮ್ ಮನೆಗೆ ಹೋರಿ, ಸೀದಾ ಊಟ ಅರಿವಿ ಪಿರಿವಿ ಉಡಿಸಿ ಮಾಡಿ ಮಾಡ್ಕೊಂಡು ಹೋರಿ.
ಆಯ್ತು,
ಹಾ
ದಾದಾರ ಕಳ್ಸ ಬರ್ತೀನಿ ಅವ್ರಿಗೆ.
ದಯವಿಟ್ಟು.
ಹಾ, ಏ ನೀ ಹೋಗ್ಬೇಡ, ಸುಮ್ಕುಂದ್ರ ನೀ ಇಲ್ಲಿ.
ದಾದಾ ಕಳ್ಸ
ಆ ಬೊಮ್ಮನಳ್ಳಿ ಬರ್ಲಾತ್ತಾರ, ಬೇಡ.
ಎಲ್ಲಿ ಕಳ್ಸ ಬರ್ತೀರ ಅವ್ರಿಗೆ?
ನೀ ಹಳ ಹೊಡಬೇಕು ಸುಳ್ಳು ಮಗ ಕುಂದ್ರ ಕುಂದ್ರ ನೀ ತಳಗ.
ನಡೇನ್ರಿ.
ಹಾ,
ಏ ತಡಿ, ಎಲ್ಲಾರು ಹೋಯ್ತೀನಿ. ಗೌಡ್ರ ಮನೆ ಮುಂದೆ ಹೋಗೋರು ಅವ್ರೆ ಅಂದಾರು.
ತಗೊಂಡ್ ಹೋರಿ ಎಲ್ಲ.